मांते स्वरा यन्मा हों बत्ते स्वरा श्री मतुजा माँ स्वामी महाराज कुजे श्री चित्रगी श्रीजय मांते स्वरा महाराज कुजे श्री बसवेश्वर स्वरा महाराज कुजे अरो मैत्रेय बच्चे बा इधे मंत्र सुनते हैं मी जय मंगलम जय बादरामा

ಹೌನ್ಮಂದಿರದಲ್ಲಿ ಸ್ಮರಿಸ್ಕೊಳ್ತಾ ಅದರ ಸಹ ಶೂಜಾ ಕಾದ್ರಿ ಪೂಜ್ಯರನ್ನು ಕೂಡ ಏನ ಹುಣ್ಣಮಂದಿರದಲ್ಲಿ ಸ್ಮರಿಸಿಕೊಂಡು ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆಯ ಅಡಿಯಲ್ಲಿ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನ ನಮ್ಮ ಹುಣಗು ಮತ್ತು ಇಲ್ಕಲ್ ನಗರದ ಪ್ರವಾಸ ಮಂದಿರ ದುರಸ್ತಿ ಈ ಒಂದು ಭೂಮಿ ಪೂಜೆ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನಮ್ಮ ಇಳಕಲ್ ನಗರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರೇ ಹಿರಿಯರು ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶರಣಪ್ಪನ ಅಂಬಾಳ್ ಅವರೇ ಹಾಗೂ ನಮ್ಮ ಉಪಸ್ತಿರುವಂತಹ ನಮ್ಮ ಇಳಕಲ್ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಅಬ್ದುಲ್ ರಜಾ ತಟ್ಗಾರ್ ಅವರೇ ಹಾಗೂ ನಮ್ಮ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದಂಥ ರಾಘವೇಂದ್ರ ಚಿಂಚ್ವೇ ಅವರೇ ಸದಸ್ಯರಾದಂಥ ಸುರೇಶ್ ಅವರೇ ಹಾಗೂ ಮೌನೇಶ್ ಬಂಡಿವೋಟ್ರವರೇ ಹಿರಿಯರಾದಂಥ ಬಾಬು ಸಾಹೇಬ್ ಅವರೇ ನಮ್ಮ ನಗರಸಭೆ ಸದಸ್ಯರಾದಂಥ ಶ್ರೀಮತಿ ಶರಣಮ್ಮ ಅವರೇ ಉಪಸ್ಥಿತಿರುವಂಥ ಎಲ್ಲ ನಮ್ಮ ನಗರಸಭೆಯ ಸದಸ್ಯರೇ ಹಾಗೂ ನಮ್ಮ ಇಲಾಖೆಯ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳೇ ಹಾಗೂ ಉಪಸ್ಥಿರುವಂಥ ಎಲ್ಲ ಹಿರಿಯರೇ ತಾಯಂದಿರೇ ಯುವ ಮಿತ್ರರೇ ಮಾಧ್ಯಮದ ಸ್ನೇಹಿತರೆ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು ಬಹುತೇಕ ಬಹು ಬೇಡಿಕೆ ನಮ್ಮ ಇಳಿಕಲ್ ಪ್ರವಾಸ ಬಂದರ ಯಾಕಂದರೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಾಗಿತ್ತು ಇದು ಕಟ್ಟಡ ಆಗಿ ಅದನ್ನು ದುರಸ್ತಿ ನನ್ನ ಯಾರೂ ಕೂಡ ಅದರ ಕಣ್ಣೆತ್ತಿ ಕೂಡ ನೋಡಿರಲಿಲ್ಲ ಅದಕ್ಕೆ ಈ ಬಾರಿ ನಾನು ಮಾನ್ಯ ನಮ್ಮ ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿ ಮಾಡಿಕೊಂಡೆ ನಮ್ಮ ಪ್ರವಾಸೋದ್ಯೋಗ ಕೇಂದ್ರವನ್ನು ಏನೋ ಒಂದು ಸ್ವಲ್ಪ ಅಭಿವೃದ್ಧಿಪಡಿಸಬೇಕಾಗಿದೆ ಅದಕ್ಕೆ ಸ್ವಲ್ಪ ದುಡ್ಡನ್ನು ಕೊಡಿರಿ ಅಂದಾಗ ಇಳಿಕಲ್ಗೆ ಒಂದು ಕೋಟಿ ಒಂದು ಕೋಟಿ ರೂಪಾಯಿಯನ್ನು ಇವತ್ತು ಕೊಟ್ಟಿದ್ದಾರೆ ಅದರ ಜೊತೆಗೆ ಇನ್ನೊಂದು ಭಾಳ ಸಂತೋಷ ವಿಷಯ ಅಂದರೆ ಹೊಸ ಪ್ರವಾಸ ಮಂದಿರ ಕೂಡ ನಾನು ಮಾಡ್ತಾಯಿದ್ದೀನಿ ಇಳಕಲ್ ನಗರಕ್ಕೆ ಅದು ಗುಗುರು ಎಸ್ಪಿ ಈಗಾಗಲೇ ಸುಮಾರು ಒಂಬತ್ತು ಎಕರೆ ಜಮೀನನ್ನು ನಾವು ಕಂದಾಯ ಇಲಾಖೆ ಪಡೆದಿದ್ದೀವಿ ಇದು ಗೂಗಲ್ ಮರಿ ಮರಿ ನಮ್ಮ ಬಾರ್ಡ್ರಿಗೆ ಮೇಲೆ ಅಲ್ಲಿ ಗುಡಿದಾಗ ಒಂದು ವಿಶೇಷ ಪ್ರವಾಸ ಮಂದಿರವನ್ನು ಕಟ್ಟಬೇಕು ಅಂತೇಳಿ ಈ ಸಾರಿ ಅದಕ್ಕೆ ಸುಮಾರು ಮೂರು ಕೋಟಿ ರೂಪಾಯಿ ಅನುವಾರ ಈಗಾಗಲೇ ಬಿಡುಗಡೆ ಆಗಿದೆ ಅದು ಒಟ್ಟಾರೆ ಐದು ಕೋಟಿ ರೂಪಾಯಿ ವರ್ಷದ ಒಂದು ಪ್ರವಾಸ ಮಂದಿರ ಭಾಳ ವಿಶೇಷವಾಗಿರುತ್ತೆ ನಿಮಗೆಲ್ಲ ನೋಡಾಕ್ ಹೋಗಿ ನೀವು ಪಿಕ್ನಿಕ್ಗೆ ಯಾರಾದರೂ ಹೋಗ್ಬೇಕಾದ್ರೆ ಪಿಕ್ನಿಕ್ಗೆ ಹೋಗು ಗುಗುರು ಮುರಿ ಗುಡ್ಡದ ಹತ್ತಿರ ಗುದ್ದಾಗೆ ಕಾಣುತ್ತೆ ಭಾಳ ಚೆಂದ ಐತಿ ಅದನ್ನ ಮೂರು ಕೋಟಿ ಐದು ಕೋಟಿ ರೂಪಾಯಿ ಒಂದು ಅಂದಾಜು ಚೆನ್ನ ಮಾಡೀವಿ ಈಗಾಗಲೇ ಸರ್ಕಾರ ಮೂರು ಕೋಟಿ ಅನುದಾನವನ್ನು ಕೊಟ್ಟಿದೆ ಅದನ್ನು ಕೂಡ ಬರೋ ದಿನಗಳಲ್ಲಿ ಪೂಜೆ ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಕೊಡ್ತೀವಿ ಈಗಾಗಲೇ ಹುಡುಗ ಕೂಡ ಪ್ರವಾಸ ಬಂದಿರ ಅದು ಅಭಿವೃದ್ಧಿಪಡಿಸೋದಕ್ಕೆ ಅಲ್ಲಿ ಒಂದು ಕೋಟಿ ರೂಪಾಯಿ ಪೂಜೆಯನ್ನು ಇಟ್ಕೊಂಡಿದ್ದೀನಿ ಅದ್ರ ಜೊತೆಗೆ ಏನು ಮಾನ್ಯ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ಪ್ರತಿಯೊಂದು ಮತಕ್ಷೇತ್ರಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದರು ಅಭಿವೃದ್ಧಿಗೋಸ್ಕರ ಇಪ್ಪತ್ತೈದು ಕೋಟಿ ರೂಪಾಯಿ ಕಳೆದ ಸಾಲಿನಲ್ಲಿ ಆ ಇಪ್ಪತ್ತೈದು ಕೋಟಿಯಲ್ಲಿ ಇಕ್ಕಲಿಗೆ ಒಂದು ಐದು ಕೋಟಿ ರೂಪಾಯಿ ಬ್ರಿಡ್ಜ್ ಹಾಕಿ ಐದು ಕೋಟಿ ರೂಪಾಯಿ ಬ್ರಿಡ್ಜ್ ನಿರ್ಮಾಣ ಈಗ ಕೆಲವೇ ದಿನಗಳಲ್ಲಿ ಅದು ಪ್ರಾರಂಭ ಆಗುತ್ತೆ ಈಗಾಗಲೇ ಭೂಮಿ ಪೂಜೆ ಮಾಡಿ ಒಂದು ಸೇತುವೆ ಆಗುತ್ತೆ ಅದರ ಜೊತೆಗೆ ಇವತ್ತು ಜಿಲ್ಲಾ ಪಂಚಾಯಿತಿ ಏನು ಗ್ರಾಮೀಣ ರಸ್ತೆಗಳು ಅದು ರೈತರಿಗೆ ಹೋಗುವಂಥ ರಸ್ತೆ ಇರ್ಬೋದು ಅನೇಕ ದಿವಸ ಇರುವಂಥ ರಸ್ತೆ ಬಾವಿ ಒಂದು ಹೇಳ್ತೀನಿ ಅದು ಎರಿ ರೋಡು ಅಂತ ಇತ್ತು ಅದಕ್ಕೆ ಸುಮಾರು ಸಿ ಸಿ ರೋಡ್ ಮಾಡಬೇಕು ಅಂತ ಹೇಳಿ ಒಂದು ಕಳೆದ ಇಪ್ಪತ್ತೈದು ವರ್ಷದಿಂದ ಅಲ್ಲಿ ರೈತರು ಕೇಳ್ತಾ ಇದ್ದರು ಯಾರೂ ಕೂಡ ಕೆಲಸ ಮಾಡಿರಲಿಲ್ಲ ನಾನು ಕಳೆದ ಬಾರಿ ಅಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ತಗೊಂಡಿದ್ದೆ ಏನು ನಾಗೂರು ಸುಳಿಬಾವಿ ಬಾವಿ ನಾಗೂರು ಅವ್ರಿಗೆ ರಸ್ತೆ ಅದು ಇಲ್ಕಲ್ವರಿಗೆ ಬರುತ್ತೆ ಮುಂದೆ ನಾಗೂರ್ ಹತ್ರ ಇಲ್ಕಲಿಗೆ ನಮ್ಮ ಹುಚನೂರು ರೋಡು ಅದು ರಸ್ತೆ ಬರುತ್ತೆ ಅದು ಕೂಡ ನಾನಿದ್ದಾಗಲೇ ಆದಂಥ ಅಭಿವೃದ್ಧಿ ಕೆಲಸ ಅದು ರಸ್ತೆ ಇರಲಿಲ್ಲ ಮೊದಲು ಅದ್ರ ಜೊತೆಗೆ ನಾಗೂರು ಸುಳಿಗಾಗಿ ಕೂಡ ಕೆಲಸ ಮಾಡಿದ್ದೆ ಇದು ಒಂದು ರಸ್ತೆ ಭಾಳ ಪ್ರಮುಖವಾಗಿತ್ತು ಅದಕ್ಕೆ ಈಗಾಗಲೇ ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನು ನಾವು ಜಿಲ್ಲಾ ಪಂಚಾಯತಿ ಅನು ನಾನು ಹೇಳಿಕೊಟ್ಟಿದ್ದೀನಿ ಇವತ್ತು ಸುಮಾರು ಒಟ್ಟಾರೆ ಒಂದು ಏಳು ಒಂದು ಎಪ್ಪತ್ತೈದು ಒಟ್ಟಾರೆ ಒಂದು ಎಂಟರಿಂದ ಹತ್ತು ಕೋಟಿ ರೂಪಾಯಿ ಕೆಲಸವನ್ನು ನಾವು ಮಾಡ್ತೀನಿ ಮಾಡ್ತಾ ಇರ್ತೀನಿ ಅದಕ್ಕೆ ಪದೇ ಪದೇ ಇಲ್ಲಿ ಮಾತುಗಳು ಕೇಳ್ತಾ ಇರ್ತೀನಿ ನಾನು ಒಂದು ಟೂರಿಂಗ್ ಥಿಯೇಟರ್ ಐತಿ ಇಲ್ಲಿ ನಮ್ಮ ಇಳಕಲ್ಲಿ ಒಂದು ಟೂರಿಂಗ್ ಥಿಯೇಟರ್ ಐತಿ ಆರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಹೋಗಿ ಬರ್ತೈತೆ ಅದು ಪಿಕ್ಚರ್ ಬರುತ್ತೆ ಎರಡು ದಿವಸ ಅದು ಒಂದು ದಿವಸ ಹುಡುಗುತ್ತೆ ಒಂದು ಮಾಧ್ಯಮದವ್ರ ಜೊತೆಗೆ ಒಂದು ದಿವಸ ಆ ಕರೆದು ಅದು ಪಿಕ್ಚರ್ ಓಡಿಸಿ ಊರು ಬಿಡ್ತಾರೆ ಮತ್ತೆ ಬರೋದಿಲ್ಲ ಥಿಯೇಟರ್ ಹೊಳ್ಳಿ ಜನ ನೋಡೋದಿಲ್ಲ ನೋಡೋದು ಇದ್ರಲ್ಲ ನಿಮ್ಮನ್ನ ನೀವು ಪಿಕ್ಚರ್ ನಡೆಯೋದು ನೋಡೋದು ನಡೆಯೋದು ಓಡೋದು ಪಿಕ್ಚರ್ ಇಲ್ಲ ಅವ ನಾಲ್ಕು ಹೆಣಗಳು ಆ ನಾಲ್ಕು ಕರ್ಕೊಂಡು ಒಂದು ಒಂದು ತಾಸಿಂದ ಒಂದು ಅರ್ ತಾಸಿಂದ ಒಂದು ಪಿಕ್ಚರ್ ಓಡಿಸಿ ಹೋಗ್ಬಿಡ್ತದೆ ಗಾಡಿ ಅಷ್ಟೇ ಅದು ಗಾಡಿ ಅಭಿಜಿ ಶೂನ್ಯ ಅಮೃದಿ ಶೂನ್ಯ ಬರಗಾದ ಬಗ್ಗೆ ಮಾತಾಡೋದು ಪವಿತ್ರವಾದ ಉರ್ಸು ಅದರ ಸಹೇಶ ಮುತ್ತುಂಜ ಕಾದ್ರಿ ಅವರ ಬಗ್ಗೆ ಈ ಪುಣ್ಯಾತ್ಮಕ ಶಾಪ ಅಂತ ಅನ್ನೋದನ್ನ ಇವತ್ತು ಹೇಳ್ತೀನಿ ಇವಾಗ ಏನು ಸಾರಿ ಎಮ್ ಎಲ್ ಎ ಇದ್ದಾಗ ಇವತ್ತು ಅಡ್ಡ ಅಲ್ಲಿ ಹೋಗಿ ದರ್ಗಾದ್ದು ಕಿಳಿ ಹಾಕ್ಸಿದ ಅರ್ಜುನ್ ಬೇ ಭಾಗ ಹಾಕ್ಸಿದ್ವಿ ಆಡಳಿತಾಧಿಕಾರಿ ನೇಮಕ ಮಾಡಿ ಒಮ್ಮೆ ಅದು ಮಾಧ್ಯಮದ ಹೋಗಿ ಬಂತು ಅದು ಯಾರ ದ್ವೇಷಕ್ಕೆ ಮಾಡಿದ್ನೋ ಯಾವ ಉದ್ದೇಶಕ್ಕೆ ಮಾಡಿದ್ನೋ ಏನು ಗೊತ್ತಿಲ್ಲ ಅರ್ಜುನ್ ದರ್ಗಾದ್ ಕಿಳಿಯಾಕ್ಸಿದವಳಿಗೆ ಹೆಂಗ ಶಾಪ ಕೊಡ್ಬೇಕು ಹಾಗೆ ಶಾಪ ಈ ಸಾರಿ ದೇವರು ಕೊಡ್ಸ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರು ನಮ್ಮ ಶರಣಪ್ಪ ಅಮ್ದಾರವರು ನಮ್ಮ ನಗರಸಭೆ ಅಧ್ಯಕ್ಷರು ಸದಸ್ಯರು ಬಹಳಷ್ಟು ನಮ್ಮ ರಾಘು ಚಿಂಚನಿಗೆ ಅಮೃತ್ ವಿಜ್ಜೆನೆ ನಮ್ಮ ಬ್ಲಾಕ್ ಅಧ್ಯಕ್ಷರು ಉತ್ತರ ಕೊಡ್ತಾರೆ ನಾವು ಪದೇ ಪದೇ ಉತ್ತರ ಕೊಡಕ್ಕೆ ಹೋಗೋದಿಲ್ಲ ಯಾಕಂದ್ರೆ ಟೂರಿಂಗ್ ಟೂಲಿಂಗ್ ಥಿಯೇಟರ್ ಅಂತ ಅದು ಆರು ತಿಂಗಳ ಮೂರು ಬರುತ್ತೆ ಅದು ಒಂದು ದೂರು ಅಷ್ಟೇ ಪಿಕ್ಚರ್ ಅದು ಅದು ತಾಸಿಂದ ಆ ಕೋರ್ಟ್ಸ್ ಹೋಗಿ ಯಾರು ನೋಡೋದಾಗ ನೋಡೋ ಇಲ್ಲ ಅಲ್ಲ ನೋಡಿರಲ್ಲ ಗಿಡದೇ ಇದು ಅದಕ್ಕೆ ಹೇಳ್ತಿರ್ತೀನಿ ಲೆಕ್ಕೇಳಕ್ಕೆ ಹೇಳ ಅಂತ ಯಾಕೆ ಹೇಳ್ತೀನಿ ಇವ್ರು ಮನೆಯಲ್ಲಿ ಮಾಡ್ಕೊಂಡ್ರಪ್ಪ ತಂದಿ ಮಗ ಒಂದ್ ದಿವ್ಸ ಮಕ್ಕಳ್ತಾರನೇ ಇಕ್ಕಲ್ಲ ಒಂದು ದಿವ್ಸ ಮಕ್ಕಳಕ್ಕೆ ನೋಡ್ರಿ ಹೋಗಿ ಅವ್ರಿಗೆ ಮೊದ್ಲೆ ಗಿಡಾಕಂತ ಹೇಳ್ರಿ ಜನರ ಸಮಸ್ಯೆ ಕೇಳಂತೇಳ್ರಿ ಸತ್ಯಾಸತ್ಯತೆ ಅಂತ ತಿಳ್ಕೊಂಡು ಮಾತಾಡ್ಬೇಕು ಅಭಿವೃದ್ಧಿ ಶೂನ್ಯ ಈ ಮತ ಕ್ಷೇತ್ರದಾಗ ಸುಮಾರು ಎರಡ್ನೂರು ಕೋಟಿ ರೂಪಾಯಿ ಕೆಲಸಗಳು ನಡೋದ ಎರಡ್ನೂರು ಕೋಟಿ ಕೊಟ್ಟಿಂಗ್ ಕೊಟ್ಟು ನಮ್ಮ ರಜಾಗ ಬ್ಲಾಕ್ ಅಧ್ಯಕ್ಷ ಏನು ಮನೆಯೇ ಪಟ್ಟಿ ಮಾಡಿ ಕಳಿಸ್ತೀನಿ ಎಷ್ಟು ಅಭಿವೃದ್ಧಿ ಕೆಲಸಗಳನ್ನ ನಾನು ಅವಧಿಯಲ್ಲಿ ಎರಡು ಸಾವಿರದ ಹದಿಮೂರು ನಂತರ ಹದಿನೆಂಟರೊಳಗೆ ಏನು ಮಾಡಿದೆ ಕಿರಕಲ್ ನಗರಕ್ಕೆ ತಾಲೂಕಕ್ಕೆ ಮತ್ತು ಈಗ ಕಳೆದ ಇಪ್ಪತ್ತ್ಮೂರು ನಂತರ ಇಪ್ಪತ್ತೈದಕ್ಕೆ ಬಂದೀವಿ ಈ ಎರಡು ವರ್ಷಗಳಿಗೆ ಏನೇನು ಮಾಡಿ ನೀವು ತೋರಿಸ್ತೀವಿ ಎಷ್ಟು ಅಭಿವೃದ್ಧಿ ಮಾಡಿದ್ವಿ ಗ್ಯಾರಂಟಿ ಯೋಜನೆ ಕೊಡ್ತೀವಿ ನಾವು ಐದು ಗ್ಯಾರಂಟಿ ಸಮರ್ಪಕವಾಗಿ ಜನರಿಗೆ ನೋಡ್ತಾ ಇದ್ದಾರೆ ನಮ್ಮ ಮೊನ್ನೆ ಆಯೋಗದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅದನ್ನು ಮುಂದುವರಿಸಿದ್ದಾರೆ ಅದಕ್ಕೆ ಹೋಗಿ ಶಕ್ತಿ ತುಂಬುವಂಥ ಕೆಲಸ ಮಾಡಿದ್ದಾರೆ ಇವತ್ತು ಪ್ರತಿಯೊಬ್ಬ ಮನೆಗೆ ನೇರವಾಗಿ ಒಬ್ಬ ಮಹಿಳೆ ಅಕೌಂಟಿಗೆ ಎರಡು ಸಾವಿರ ರೂಪಾಯಿ ಎಲ್ಲರೂ ಈ ದೇಶದಲ್ಲಿ ಹೋಗ್ತಾ ಇದನ್ನು ಕರ್ನಾಟಕ ರಾಜ್ಯ ಸರ್ಕಾರದ ಮಾತ್ರ ಐದು ಯಾರು ಗ್ಯಾರಂಟಿ ಒಂದು ಮತಕ್ಷೇತ್ರಕ್ಕೆ ಒಂದು ವರ್ಷಕ್ಕೆ ಎರಡು ನೂರ ಐವತ್ತು ಕೋಟಿ ರೂಪಾಯಿ ಆಗುತ್ತೆ ಈ ರೀತಿ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರ ದುಡ್ಡು ಇದು ಅಭಿವೃದ್ಧಿ ಅಲ್ಲ ನೀರು ಮಾತಾಡೋದು ಅಂತ ಬನ್ನಿ ಹೇಳ್ತಾರೆ ಆಯೋ ಅಂತ ಅದು ಹಲಾಲ್ ಹಲಾಲ್ ಬಸೆಟ್ ಅಂದ್ರೆ ಹಲಾಲ್ ಅಂದ್ರೆ ಏನು ಇವ್ರಿಗೆ ಹಲಾಲ್ ಅಂದ್ರೆ ಗೊತ್ತಿಲ್ಲ ಅವರಿಗೆ ಹಲಾಲ್ ಅಂದ್ರೆ ಪರಿಶುದ್ಧ ಪರಿಶುದ್ಧವಾಗಿರುವಂಥದ್ದಕ್ಕೆ ಹಲಾಲ್ ಅಂತ ಹೇಳ್ತಾರೆ ಅಂದ್ರೆ ಸ್ವಚ್ಛವಾಗಿ ಪರಿಶುದ್ಧವಾದ ಬಸೆಕ್ಟ್ ಅನ್ನ ಯಾರು ಮಾಡಿಸ್ಯಾರ ಈ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಾದಂತ ಸಿದ್ದರಾಮಯ್ಯ ಅವರನ್ನು ಮಾತನಾಡಿದ ಪರಿಶುದ್ಧವಾದ ಬಸೆಕ್ಟ್ ಅದು ಅದಕ್ಕೆ ಹಲಾಲ್ ಅಂದರು ಅವ್ರು ಪಾಪ ಬಿಜೆಪಿಯವರಿಗೆ ಅಶೋಕ ಅವ್ರ ಸಿಟಿ ರವಿ ಅವ್ರಿಗೆ ಹೊಳ್ಕೊಳ್ ಬಿಟ್ಟರೆ ಕೆಲಸನೇ ಇಲ್ಲ ಇವ್ರಿಗೂ ಹೈಕೊಳಕ ಮತ್ತೆ ಇವನು ಹೈಕೊಳ್ತಾನೆ ಬಂದ್ ಅವಾಗ ಅವರು ಇವ್ರು ಹೊಳ್ಕೊಳ್ಳೋ ಹೈಕೊಳ್ಳೋಲ್ಲ ಹ್ಕೊಳ್ಳವ ಏನ್ ಮಾಡಾಕಾಗಲ್ಲ ಅವ್ರಿಗೆ ನಾನ್ ಬಳಸ್ಬಾರ್ದು ಬಳಸ್ಬಾರ್ದಂತೀರಿ ಗೌರವ ರೀತಿ ಅಂತ ಬಳಸ್ಬೇಕಂತೀರಿ ಅವ ಶಾಸಕ ಅವ ಎಮ್ ಎಲ್ ಎ ಏನೇನೋ ಏನೋ ಹುಚ್ಚು ಹುಚ್ಚುರುಚಾರ ಒಂದು ಕೈ ನಿಂತಿಲ್ಲ ಗೌರವ ನಿಂತಿಲ್ಲ ಅವ್ರು ಜನ ಮತ ಹೋಗ್ತಾರೆ ಅದಕ್ಕೆ ಹೇಳಕೈತಿ ನೀವು ಉತ್ತರ ಕೊಟ್ರ ಎಷ್ಟು ಉತ್ತರ ಕೊಡ್ಬೇಕಾಗಿತ್ತು ನಮ್ಮ ರಜಾಕ ಚಾಲಪ್ಪ ಅಂದ್ರೆ ಏನೇನು ಕೊಟ್ರ ಕೊಟ್ರ ಇದು ಅಭಿವೃದ್ಧಿ ಅಂತಾರೆ ಎಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕು ಎಮ್ ಎಲ್ ಎ ಕೆಲಸ ಶಾಸನಕ್ಕೆ ಬಗ್ಗೆ ಮಾತಾಡೋಣ ಏನು ಕಾರ್ಯಾಂಗ ಶಾಸಂಗ ನ್ಯಾಯಾಂಗದ ಬಗ್ಗೆ ಇದು ಅರಿವುದೇ ಇಲ್ಲ ಅವ್ರಿಗೆ ಶಾಸಕ ಅಂದ್ರು ಬರೀ ಶಾಸನ ಸಭೆಯಲ್ಲಿ ಕುತ್ಕೊಂಡು ಶಾಸನ ಮಾಡುವಂಥದ್ದಲ್ಲ ಮತಕ್ಷೇತ್ರದ ನಮ್ಮ ಯಾಕ ಮತಕ್ಷೇತ್ರ ಮತಕ್ಷೇತ್ರದ ಎಮ್ ಎಲ್ ಎ ಯಾಕಂತ ಇವ್ರು ಮತಕ್ಷೇತ್ರದ ಎಮ್ ಎಲ್ ಎ ಆಗಿದ್ದಾರ ಮೂರು ಸಾರಿ ಏನು ಅಭಿವೃದ್ಧಿ ಪಡಿಸ್ಬೇಕು ನನಗೆ ಗೊತ್ತಿಲ್ಲ ನಮಗೆ ಏನೇನು ಜವಾಬ್ದಾರಿಗಳದವ್ಗೆ ಗೊತ್ತಿಲ್ಲ ಜವಾಬ್ದಾರಿಗಳನ್ನ ಇಬ್ಬರು ಗೊತ್ತಿರುತ್ತವತ್ತು ಫ್ಲಾಟ್ ಸಾಕು ನಿಮ್ಮ ಅಪ್ಪರ ಮಣಿದಾನಿಂಬರ್ಸ್ತೇನೆ ನೀನು ತಾಕತ್ತಿದ್ರೆ ಕೊಡಿಸ್ ನೋಡು ನಾನು ಕೇಳುತ್ತೀನಿ ನೀನು ತಾಕತ್ತಿದ್ರೆ ಕೊಡಿಸು ಎಲ್ಲಿಸ್ತೀನಿ ಕಾರಣ ಇತ್ತಲ್ಲ ನಾನು ಈ ವೇದಿಕೆ ಮುಖಾಂತರ ಇನ್ನೊಂದು ಮಾತ್ರ ಹೇಳಕ್ಕೆ ಇಚ್ಛೆ ಪಡ್ತೀನಿ ಇವಾಗ ನಾನು ಸುಮ್ಮನೆ ಯಾರ ಕಡೆಯೂ ಭ್ರಷ್ಟಾಚಾರ ಮಾಡುವಂಥ ಕೆಲಸ ಮಾಡಿಲ್ಲ ಆರೋಪ ಮಾಡ್ತಾನೆ ನೀನು ತಾಕತ್ತಿದ್ರು ಒಂದರ ಪ್ರೂಫ್ ಹೇಳಿ ನನ್ನ ವಿರುದ್ಧ ಯಾವ ಆರೋಪ ಮಾಡ್ತಾನಲ್ಲ ಒಂದರ ಬಂದು ಅದಕ್ಕೆ ಒಂದು ದಾಖಲೆ ಬೇಕು ಹ ಏನಿಲ್ಲಾರು ಸುಮ್ಮನೆ ಮಾತಾಡುದು ಆ ಆರೋಪಗಳನ್ನು ಮಾಡ್ಕೊಂಡು ಬಟ್ ಅದೊಂದು ಕಲ್ತ್ಬಿಡ್ರಿ ಬಂದು ಬರ್ತಾರ ಜಪಾನ್ಗೆ ಹೋಗಿದ್ದ ಜಪಾನ್ಗೆಲ್ಲಕ್ಕೆ ಹೋಗಿದ್ದಪ್ಪ ಜಪಾನ್ ಹೋಗಿದ್ದಪ್ಪ ನೀನು ಎಮ್ ಎಸ್ ಎ ಮಾಡಿದವರು ಜಪಾನ್ ಇಲ್ಕು ಮಾಡಿದವರು ಜಪಾನ್ಗೆ ಹೋಗಿದ್ದೆ ನಾನು ಅಲ್ಲಿ ಫಾರಿನ್ಗೆ ಹೋಗಿದ್ದೆ ನೀನು ಫಾರಿನ್ ಏನು ಮಾಡ್ಬೇಕು ನುಗ್ಗ ನಾನು ದೇಶ ಹಾಕಿ ಬಂದಿದ್ದೆ ನಾನು ಇಡೀ ಜಗತ್ತಾಗೇ ಬಂದು ಮಗ ನಾ ಮಗನಾದಿ ನೀನು ಈಗ ಒಂದು ಪರ ಈ ಜಪಾನ್ ಕೂಯಿದ್ರು ಬರೀ ಆತ ಎಷ್ಟು ಬಿ ತೋರಿಸ್ದ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕಷ್ಟ ಏನು ಅಭಿವೃದ್ಧಿಗಳ ಆಗ್ತಾ ನಾನು ಸುಮ್ಮನೆ ಏನೇನೋ ವಿನಾಕಾರಣ ಆರೋಪ ಮಾಡೋದು ಇವತ್ತು ಯಾಕೆ ಈಗ ನೀರು ಕೇಳ್ತಾರೆ ನಮ್ಮ ಮನೆಗೆ ಎಲ್ಲರೂ ಬಂದು ಪ್ಲಾಟ್ ಮಾಡಿದ್ರು ಅಲ್ಲಿ ಸೈಟ್ ತೊಗೊಳ್ತಾರ ಮನೆ ಕಟ್ತಾರ ರಸ್ತೆ ಮಾಡಿ ಕೊಡ್ರಿ ನೀರು ಕೊಡ್ರಿ ಕರೆಂಟ್ ಕೊಡ್ರಿ ಒಳಚರಂಡಿ ಮಾಡ್ರಿ ಅಂತ ಯಾರಿಗೆ ಕೇಳ್ತಾರಪ್ಪ ಜನಪ್ರತಿನಿಧಿ ಕೇಳ್ಬೇಕಲ್ಲ ಒಂದು ನಗರಸಭಾಧ್ಯಕ್ಷರಿಗೆ ಅಧ್ಯಕ್ಷರಿಗೆ ಕೇಳಬೇಕು ಮೆಂಬರ್ ಕೇಳ್ಬೇಕು ಇಲ್ಲ ಎಮ್ ಎಲ್ ಎ ಕೇಳಬೇಕು ಇದು ಎಮ್ ಎಲ್ ಕರ್ತವ್ಯ ಶಾಸನ ಸಭೆಯಲ್ಲಿ ಕೊಟ್ಟಿದ್ರು ಶಾಸನ ಮಾಡ್ಬೇಕಂತ ಶಾಸನ ಮಾಡೋದಲ್ಲ ಇಲ್ಲಿ ಶಾಸನ ಮಾಡೋದು ನನಗೆ ಗೊತ್ತೈತಿ ನಿಮಗೆ ಗೊತ್ತಿಲ್ಲ ನನಗೆ ನಿಮ್ಗೆ ಹೇಳ್ತೀನಿ ಶಾಸನ ಅಂದ್ರೆ ಗೊತ್ತಿಲ್ಲ ಕಲ್ತೇ ಇಲ್ಲಿ ನೀನು ಇನ್ನೊಬ್ಬರು ಚೀಟಿ ಕೊಟ್ಟ ಮಾತಾಡೋ ಮನುಷ್ಯ ನೀನು ನಾ ಮನುಷ್ಯ ಅಲ್ಲ ನನ್ನ ಸ್ವಂತ ವಿವೇಚನೆ ಸ್ವಂತ ಬುದ್ಧಿ ಸ್ವಂತ ಇಚ್ಛಾಶಕ್ತಿ ಅಂತ ಕೆಲಸ ಮಾಡುವಂತ ನಾನೊಬ್ಬ ಶಾಸಕಿ ಇನ್ನಂಗೆ ಇನ್ನೊಬ್ರು ಚೀಟಿ ಕೊಟ್ಟಿದ್ದು ಇನ್ನೊಬ್ರು ಕಿವಾಗ ಹೇಳಿದ್ದು ಕೇಳಿ ಮಾತಾಡುವಂತ ಮನುಷ್ಯ ನಾನು ಅಲ್ಲ ಇನ್ನೇನು ಹೇಳ್ತೀನಿ ದಡ್ಡ ಇದನ್ನು ತಿಳ್ಕೊ ಮತ್ತೆ ಪದೇ ಪದೇ ನಾನು ತಡೆಯ ಹೋಗ್ಬೇಡ ತಡೆಯೋದ್ರ ನೀನು ಮರೆಯದ ಕೊಟ್ಟು ಮರೆಯ ತಗೋಂತ ಗ್ಯಾರಂಟಿ ನನಗೆ ಯಾಕಂದ್ರೆ ನಿನಗೆ ಪ್ರತಿ ಮನೆ ಆಗಿ ಕೊಟ್ಟು ನನಗೂ ಅಷ್ಟೇ ಹಕ್ ಪಟ್ಟು ಮನೆ ಆಗಿ ನಿನಗೆ ಎಷ್ಟು ರಾಜಕೀಯ ಇತಿಹಾಸ ಐತಿ ನನ್ನ ಇತಿಹಾಸ ಎಷ್ಟೈತಿ ತೋರಿಸ್ತೀನಿ ಬಾ ನನ್ನ ರಾಜಕೀಯ ಇತಿಹಾಸ ಈ ತಾಲೂಕಿನಾಗ ಐವತ್ತು ವರ್ಷ ಐತಿ ನಿಂದೇ ಇದು ವರ್ಷ ಐತಿ ವಿಶೇಷ ಅದು ಬಿಟ್ಟು ಐತಿ ಅಂದ್ರೆ ದೊಡ್ಡ ಮಾತಾಡ್ತಾರೆ ಶಾಸನದ ಬಗ್ಗೆ ನ್ಯಾಯಾಂಗದ ಬಗ್ಗೆ ಕಾರ್ಯಾಂಗದ ಬಗ್ಗೆ ಗೌರವ ಎಲ್ಲಿ ಶಾಸನ ಅಂದ್ರೆ ಗೊತ್ತಿಲ್ಲ ನಿಮ್ಗೆ ಮೊದ್ಲು ಏನು ಎಮ್ ಎಲ್ ಎ ಕರ್ತವ್ಯಗಳು ಜವಾಬ್ದಾರಿ ಗೊತ್ತಿದ್ರಲ್ಲ ಇದು ಅಭಿವೃದ್ಧಿ ಐ ಡಿ ಇರ್ಬೋದು ಶಾಲೆ ಇರ್ಬೋದು ಕಾಲೇಜ್ ಇರ್ಬೋದು ಸ್ಮಾರ್ಟ್ ಕ್ಲಾಸ್ ಇರಬೇಕು ಎಷ್ಟು ಕೊಡಲಿ ಎಷ್ಟು ಉದಾಹರಣೆ ಕೊಡಲಿ ನಾನು ಹದಿಮೂರು ಕೋಟಿ ಡೇಮ್ ಎ ಫಂಡ್ ಹಂಗೆ ಇಟ್ಟು ಕೂತಿದ್ದಿಲ್ಲಪ್ಪ ಐದು ವರ್ಷ ಮತ್ತು ಎಮ್ ಎಲ್ ಎ ಆಗಿ ಇದು ನೀನು ಶಾಸನನ ಶಾಸನ ಯಾರು ಮಾಡ್ಬೇಕಂದ್ರೆ ಏನು ಫಂಡ್ ಖರ್ಚು ಮಾಡೋಕತ್ತ ಯಾರಿಗೇತಿ ನಗರಸಭೆ ಮೆಂಬಳಿ ಐತೆ ಸದಸ್ಯ ಐತೆ ಎಮ್ ಎಲ್ ಎ ತೆಗಿಬೇಕಂದ್ರೆ ಎಮ್ ಎಲ್ ಎ ಅಧ್ಯಕ್ಷತೆಯಲ್ಲೇ ಆಗ್ಬೇಕು ಅವರೆಲ್ಲ ಎಲ್ಲ ಕಾರಣಗಳು ಇವತ್ತು ಕೆಡಿಪಿ ನಡೀತೈತಿ ಯಾರು ಅಧ್ಯಕ್ಷತೆಯವ್ರು ನಡಿತೈತಿ ಯಾರು ಅಧ್ಯಕ್ಷತೆ ನಡ್ದಿ ಎಮ್ ಎಲ್ ಎನ ಬೇಕಂದ್ರೆ తాల్ూక అభివృద్ధి అన్న ఎలా హతదృష్టి సర్వాంగీణ అభివృద్ధి అని నోడంత జవాబారి యారు అది తాలూకిన ఒక్క శాసక కర్తవ్య అదే బట్టి ఏం మాట్లాడ శాసక అల్లీంత అల్లి అల్లి మివసూ బాయ్ తిందాసీ నా బా ఎసరి తిత హ ఏం గొప్పలా ನೀನು ಆಗ ಆರೋಪ ಇಲ್ಲ ನಡೀತು ಅದಕ್ಕೆ ಫಸ್ಟ್ ನಾನು ಇದೇ ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ ನೀನು ಶಾಸಕನ ಬಗ್ಗೆ ಮಾತಾಡ್ತೀಯಾ ನಮ್ಮ ಊರು ಹೇಳೋರಾಗಳೆ ವೇದಿಕೆ ಆಗ್ತೀನಿ ಬಾ ಮತ್ತೊಂದು ಕರಿತೀನಿ ತಾಕತ್ತಿದ್ದು ನಾನು ಮತ್ತೆ ಖರ್ಚು ಮಾಡಿ ವೇದಿಕೆ ಹಾಕ್ತೀನಿ ಮೂರು ವೇದಿಕೆ ಆಗ್ತೀನಿ ಬಾ ನಿಂದು ಏಕೆ ತಗೊಂಬರ್ತೀನಿ ಇತಿಹಾಸ ತಗೊಂಬ ನಾನೀಗ ಉತ್ತರ ಕೊಡೋಕೆ ರೆಡಿ ಇದೆ ಅದಕ್ಕೆ ಪದೇ ಪದೇ ಈ ಸುಳ್ಳು ಆರೋಪಗಳನ್ನು ಯಾವ ಬಂದು ಹೇಳ್ತಾರೆ ಇವೆಲ್ಲ ಮಾಡೋದನ್ನ ಬಿಡಬೇಕು ನಿಮಗೆ ವಯಸ್ಸಾಗಿ ಅರವರು ಚಾಲುವಾಗಿತ್ತು ಅರವತ್ನಾಕಿರಬೇಕೀಗ ಅರವತ್ತ್ ಮೂರ ಅರವರು ಪೂರಾ ಚಲೋ ಆಗೈತಿ ಅರವತ್ತಕ್ಕೆ ಚಲೋ ಆಗಿತ್ತು ಅರವರು ಚಲೋ ಆಗೈತಿ ಅದಕ್ಕೆ ಜಾಸ್ತಿ ಮಾದನಕ್ಕೆ ಅಷ್ಟು ಬೇರೆ ಗೌರವ ಕೊಡ್ತಿವಿ ಇಲ್ಲ ಅಂದ್ರೆ ನೀವೇಂದ್ರೆ ನಾನು ಭದ್ರಣ ಅನ್ನವಾ ಯಾಕೆ ನೀವು ಪಡ್ಡಣ ಖಡ್ಡ ನೀವು ಶಾಸಕ ಒಳಗಾಕ್ ಸಾಧ್ಯ ಅರ್ವತ್ತೇನು ಇಲ್ಲ ಅದಕ್ಕೆ ಈ ಸಂದರ್ಭದಲ್ಲಿ ಏನು ಒಂದು ಪೂಜೆಗೆ ನಾವಿಲ್ಲಿ ಜನ ಸೇರಿ ಇದು ಬಹಳ ದೂರ ಹೋಗುತ್ತೆ ಮತ್ತೆ ಮಸಾಳಾಕ್ರ ಅದಕ್ಕೆ ಇವತ್ತು ನಮ್ಮ ಅಧ್ಯಕ್ಷರು ನಮ್ಮ ನಗರ ಯೋಜನೆ ಪ್ರಾಧಿಕಾರದ ಅಧ್ಯಕ್ಷರು ಎಲ್ಲರೂ ಉತ್ತರ ಕೊಟ್ಟಾರ ಅದು ಉತ್ತರ ಸಾಕು ಅಂತ ನನಗೆ ಬಹುತೇಕ ಈಗ ಅಭಿವೃದ್ಧಿ ಬೇಕೇ ಪಠ್ಯ ಮಾಡಿ ಒಂದು ಪುಸ್ತಕ ನಿಮ್ಮ ಮನೆಗೆ ಶೀಘ್ರದಲ್ಲೇ ಕಳಿಸ್ಕೊಡ್ತೀನಿ ನಾವು ಆಗಲೇ ಪ್ಲಾನ್ ಮಾಡೀನಿ ಎಷ್ಟು ಅಭಿವೃದ್ಧಿ ಮಾಡಿದ್ದು ಇದರ ವರ್ಷದಾಗ ಅನ್ನೋದು ಮತ್ತೆ ಹಿಂದೆ ಹದಿನೇಳು ಅಂತ ಹದಿನೆಂಟರ ಒಳ್ಳೆ ಎಷ್ಟು ಮಾಡೀನಿ ಪುಸ್ತಕದ ಬಿಡುಗಡೆ ಮಾಡಿದ್ದೆ ನಾನು ಇಲೆಕ್ಷನ್ ಚುನಾವಣೆ ಮುಂಚೆ ತಾಕತ್ತಿದ್ರೆ ಕ್ವಶನ್ ಮಾಡಿದ್ದೆ ನಾನು ಚಾಲೆಂಜ್ ಮಾಡಿದ್ದೆ ಮಾಡಿದ ಸುಮ್ಮನೆ ಮಾತಾಡುವಂಥದ್ದು ಆಗಬಾರ್ದು ಅದಕ್ಕೆ ಏನಿದ್ರು ಸತ್ಯತೆ ಅಂತ ತಿಳ್ಕೊಂಡು ಮಾತಾಡುವಂಥ ಕೆಲಸ ಆಗಬೇಕು ಅಂತ ಹೇಳಿ ಈ ಒಂದು ಭೂಮಿ ಪೂಜೆಯಲ್ಲಿ ಬಂದಿರುವಂತ ನಮ್ಮ ಎಲ್ಲ ನಗರಸಭೆ ಮತ್ತು ನಮ್ಮ ಎಲ್ಲ ಸಾರ್ವಜನಿಕರಿಗೆ ಧನ್ಯವಾದಗಳು ಅರ್ಪಿಸಿ ನಾನು ಯಾರು ಮಾತು ಮಾತನಾಡ್ತೇನೆ ಜಯ ರಿಪೇರಿ ಪುನರುದ್ಧಾರ ಡೆವಲಪ್ಮೆಂಟ್ನ ಈ ಒಂದು ಭೂಮಿ ಪೂಜಾ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿ ವಹಿಸಿರುವ ನಮ್ಮ ನಿಮ್ಮ ಹೆಚ್ಚಿನ ನಾಯಕರು ಜನಪ್ರಿಯ ಶಾಸಕರು ಕರ್ನಾಟಕ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವ ಡಾಕ್ಟರ್ ಎನ್ ಕಾಶ್ಯಪ್ನ ಸಾಹೇಬರೇ ವೇದಿಕೆ ಮೇಲೆ ಹಸಿಲಾದಂಥ ಈಗಲ್ಕಲ್ಪುರ ನಗರಸಭೆಯ ಅಧ್ಯಕ್ಷ ಸಹೋದರಿ ಶ್ರೀ ಸುಧಾರಾಣಿ ಸಂಗಮ್ಮವರೇ ಅವರೇ ಶರಣಪ್ಪಣ್ಣ ಅಂಜಾಳ ಅವರೇ ಮೌಲೇಶ್ ಬಂಡಿಗೊಡ್ಡವರವರೇ ಸುರೇಶ್ ಅಗಮಿ ಅವರೇ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾದಂಥ ರಾಘವೇಂದ್ರ ಚಂಚ್ಮಿ ಅವರೇ ಶ್ರೀ ಬಾಬು ಸಾಹೇಬ್ ಶಿವನಗೂರ್ತಿ ಅವರೇ ಹಾಗೂ ಶ್ರೀ ತಿಮ್ಮಾಪುರ ಮೇಡಮ್ ಅವರೇ ಇಲ್ಲಿ ಬಂದಂಥ ಎಲ್ಲನೂ ಪಾರ್ಟಿಯ ಬೂತ್ ಅಧ್ಯಕ್ಷರೇ ಟೈಮ್ ಇಲ್ಲ ಈ ನಾವೆಲ್ಲ ಮತ್ತು ಬೂತ್ ಕಮಿಟಿ ಕಾರ್ಯಕ್ರಮ ಕೊಡಬೇಕಾಗಿತ್ತು ಮತ್ತು ಸಾಹೇಬರು ಕೂಡ ಸರಿಸುಮಾರು ಇವತ್ತಿನ ಒಂದು ಹದಿನೈದು ಭೂಮಿ ಪೂಜಾ ಕಾರ್ಯಕ್ರಮದವರು ನಾನು ಒಂದೇ ಒಂದು ಮಾತು ಹೇಳಲು ಬಯಸುತ್ತೇನೆ ಯಾರು ಪದೇ ಪದೇ ಅಭಿವೃದ್ಧಿ ಶೂನ್ಯ ಅಭಿವೃದ್ಧಿ ಶೂನ್ಯ ಅಂತಾರಲ್ಲ ಅವರು ಶೂನ್ಯದ ಹಿಂದೆ ಒಂದರ ಹಿಂದೆ ಎಷ್ಟು ಶೂನ್ಯ ಹತ್ಕೊಂಡು ಹಚ್ಕೊತೋಗ್ಬೇಕಂದ್ರೆ ಮೇಲೆ ಅಭಿವೃದ್ಧಿ ಶೂನ್ಯ ಅಂತಾರಿಲ್ಲ ಒಂದು ಬರಿಬೇಕು ಅದ್ರ ಮುಂದೆ ಹತ್ತು ನೂರು ಸಾವಿರ ಹಿಂಗೆ ಬರ್ಕೊತೋಗ್ಬೇಕು ಅಭಿವೃದ್ಧಿ ಎಷ್ಟು ಕೆಲಸ ನಾವು ಆ ಒಂದು ಮಾತು ಆ ಕಷ್ಟ ಇಲ್ಲ ಇಲ್ಲಿ ಪದೇ ಪದೇ ಅಭಿವೃದ್ಧಿ ಶೂನ್ಯ ಅಭಿ ಮತ್ತಿವೆಲ್ಲ ಏನು ಮೊನ್ನೆ ಗ್ರಾಮೀಣ ಪೊಲೀಸ್ ಠಾಣೆ ಹೊಸ ಕಟ್ಟಡ ಆರಂಭ ಇವತ್ತಿದು ಇನ್ನು ಈ ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ಹುಣ್ಮಲ್ಲಿ ಇದೇ ತರ ಇದು ಮತ್ತೊಂದು ಅಲ್ಲೂರು ಪುನವರ್ಥ ಚಿತ್ತವಾಡಗಿ ಕೆರೆ ಹುನಮಲ್ ನಗರದಲ್ಲಿ ಸಾರಿ ಸೋಬಿಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಕಾಲದ ಒಂದು ಬೇಡಿಕೆ ಹೊರಗಡೆ ಹೋಗಲಿಕ್ಕೆ ಸಿ ಸಿ ರಸ್ತೆ ಇನ್ನು ಹತ್ತು ಹಲವಾರು ಕಾರ್ಯಕ್ರಮ ಸಾಹೇಬರು ಬಿಡುವಿಲ್ಲದೆ ಅಧಿವೇಶನ ಐತಪ್ಪ ಅಂತಂದ್ರು ನಿನ್ನಲ್ಲಿದ್ದ ಇವತ್ತು ಬರೀ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಇದಾರ ಆದ ಕಾರಣ ನಮ್ಮ ವಿರೋಧ ಪಕ್ಷದವರು ಇನ್ನು ಮುಂದೆ ಆದರೂ ಅಭಿವೃದ್ಧಿ ಶೂನ್ಯ ಅನ್ನೋದು ಬಿಟ್ಟು ಒಂದರ ಮುಂದೆ ಎಷ್ಟು ಶೂನ್ಯ ಹಚ್ತೀರಿ ಅನ್ನೋದು ಅವರಿಗೆ ಒಂದು ಚಾಲೆಂಜ್ ಕೊಡುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ ಜಯ ಹಿಂದ್ ಕರ್ನಾಟಕ